ನಮಸ್ತೆ ಎಲ್ಲ ನಮ್ಮ ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ನಾನು ಗಣೇಶ್ ಗೌಡ್ರು ಅಂತ ಸುವರ್ಣ ಕರ್ನಾಟಕ ಮಾನವ ಹಕ್ಕುಗಳ ಸಂರಕ್ಷಣಾ ಸಂಸ್ಥೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ಹಾಗೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಜನಸೇವಾ ಸಂಸ್ಥೆಯ ರಾಜ್ಯಾಧ್ಯಕ್ಷರು ಕೂಡ ನಾನೇ. ಇಡೀ ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಸ್ಥೆ, ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರ ಸಂಸ್ಥೆ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಹಾಗೆ ನಮ್ಮ ಸಂಸ್ಥೆಯು ಕೂಡ 5 ವರ್ಷಗಳಿಂದ ಹಲವಾರು ಕೆಲಸವನ್ನು ಉತ್ತಮವಾಗಿ ಕೆಲಸ ಮಾಡ್ತಾ ಬರ್ತಾ ಇದ್ದೇವೆ. ಹಾಗೆ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆದರೆ ದಯಮಾಡಿ ನಮ್ಮ ಸಂಸ್ಥೆಗೆ ಕಂಪ್ಲೇಂಟ್ ಕೊಡ್ಬೋದು, ನಿಮ್ಮ ದೂರುಗಳನ್ನು ಸಲ್ಲಿಸ್ಬೋದು. ನಿಮ್ಮ ಸಮಸ್ಯೆಗಳಿಗೆ ನಮ್ಮ ಕೈಲಾದ ಮಟ್ಟಿಗೆ ಸ್ಪಂದನೆಯನ್ನು ಕೊಡ್ತೇವೆ. ಹಾಗೆ ನಿಮ್ಮ ಕರೆ ಎನಿ ಟೈಮ್, ಯಾವ ಟೈಮಲ್ಲಿ ಕರೆ ಮಾಡಿದ್ರೂ ಕೂಡ ನಾವು ಸ್ಪಂದನೆಯನ್ನು ಮಾಡ್ತೇವೆ. ಯಾವುದೇ ಸಮಸ್ಯೆ ಇರಲಿ, ಅಂದರೆ ಮನೆಯ ಒಂದು ವಾತಾವರಣದ ವಿಷಯಗಳೇ ಆಗಿರ್ಬೋದು, ಫ್ಯಾಮಿಲಿ ಮ್ಯಾಟ್ರ್ ನಾನು ಹೇಳ್ತಾ ಇರುವಂಥದ್ದು. ಜೊತೆಗೆ ಇನ್ನಿತರೆ ಸಮಸ್ಯೆಗಳು ಅಂದರೆ ಪೊಲೀಸ್ ಸ್ಟೇಷನ್ ಇರ್ಬೋದು, ಹಾಸ್ಪಿಟ್ಲ್ಗಳೇ ಇರ್ಬೋದು, ಗಾರ್ಮೆಂಟ್ಸ್ಗಳೇ ಇರ್ಬೋದು, ಇನ್ನಿತರೆ ಯಾವುದೇ ಸಮಸ್ಯೆ ಜಾಸ್ತಿ ಬರುವಂಥದ್ದೇ ನಮಗೆ ಫ್ಯಾಮಿಲಿ ಮ್ಯಾಟ್ರೇ ಜಾಸ್ತಿ ಕಂಪ್ಲೇಂಟ್ಗಳು ಬರ್ತಾ ಇರ್ತವೆ. ಹಾಗಾಗಿ ಯಾರಿಗೆ ತೊಂದರೆ ಆಗ್ತಾ ಇದೆ, ಫ್ಯಾಮಿಲಿಲಿ ಸಮಸ್ಯೆಗಳಿದೆ, ಈಗೆಲ್ಲ ಹೋಗಿ ಕೋರ್ಟ್ಗೆ ಹೋಗಿ ತುಂಬ ಸಮಯಗಳ ಕಾಲ ಲಾಯರ್ ಮುಖಾಂತರ ತುಂಬ ಕಷ್ಟದ ಕಾಲ ಅಲ್ದಾಡಬೇಕಾಗ್ತದೆ. ಹಾಗಾಗಿ ನಿಮ್ಮ ಅನುಕೂಲಕ್ಕೋಸ್ಕರ ನಮ್ಮ ಸಂಸ್ಥೆ ಇದೆ. ಅತಿ ಶೀಘ್ರದಲ್ಲೇ ಎಲ್ಲವನ್ನ ಬಗೆಹರಿಸಿ ನಮ್ಮ ಕಾನೂನು ಅಡಿ ಒಳಗಡೆ ಒಂದು ಒಳ್ಳೆಯ ರೀತಿಯಲ್ಲಿ ನೆರವೇರಿಸೋಕ್ಕೆ, ಅದು ಉತ್ತಮವಾಗಿ ನಾವು ಕೆಲಸ ಮಾಡೋಕ್ಕೆ ಖಂಡಿತ ನಾವು ಮಾಡ್ತೇವೆ. ಯಾರಿಗೆ ಆ ರೀತಿ ಸಮಸ್ಯೆಗಳಿದ್ದರೆ ದಯಮಾಡಿ ತಾವುಗಳು ಬರ್ಬೋದು. ನನ್ನ ನಂಬರ್ನು ಕೂಡ ನಮ್ಮ ಇದರಲ್ಲಿ ಡಿಸ್ಪ್ಲೇ ಮಾಡ್ತಾ ಇದ್ದೇವೆ. ಹಾಗಾಗಿ ನಿಮ್ಮ ಅವಶ್ಯಕತೆ ನಿಮಗೆ, ನಮ್ಮ ಅವಶ್ಯಕತೆ ಇದ್ದರೆ, ನಿಮ್ಮ ಅವಶ್ಯಕತೆ ನಮಗಿದ್ದರೆ ನಾವು ಕೂಡ ನಿಮಗೆ ಕರೆ ಮಾಡ್ತೇವೆ. ನಮಗೆ ಮಾಡಿದ್ರೆ ಇದರಲ್ಲಿ ಯಾವುದೇ ಥರದ ಅನುಮಾನ ಬೇಡ. ಖಂಡಿತ ಯಾವುದೇ ಸಮಸ್ಯೆ ಇರಲಿ, ನಿಮಗೆ ಸಪೋರ್ಟ್ ನಾವು ಖಂಡಿತ ಮಾಡ್ತೇವೆ ಅಂತ ಹೇಳ್ತಾ, ಜೊತೆಗೆ ನಿಮಗೋಸ್ಕರ ಸದಾ ನಾವು ನ್ಯಾಯಕ್ಕೋಸ್ಕರ ನಾವಿರ್ತೇವೆ. ಇಲ್ಲಿ ಯಾವುದೇ ಥರದ ನಮ್ಮ ಸಂಸ್ಥೆ ಒಳಗಡೆ ಅನ್ಯಾಯಕ್ಕೆ ನಾವು ಆಸ್ಪದವನ್ನು ಖಂಡಿತ ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಯಾರೇ ಬಂದರೂ ಕೂಡ ಪ್ರಾಮಾಣಿಕವಾಗಿ ನಮ್ಮ ಕೈಲಾದ ಮಟ್ಟಿಗೆ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ ನಿಮಗೆ ಭರವಸೆಯನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಯಾವುದೇ ಮುಲಾಜಿಲ್ಲ, ಯಾವುದೇ ಗಂಡಿರ್ಬೋದು, ಹೆಣ್ಣಿರ್ಬೋದು, ಯಾರೇ ಆಗಿರಲಿ, ಅಂಥವರಿಗೆ ಸಪೋರ್ಟ್ ಮಾಡೋದೇ ನಮ್ಮ ಕಾಯಕ. ನಾವು ಬೆಳಗ್ಗೆ ಎದ್ದರೆ ಅದೇ ಕೆಲಸ ನಮಗೆ. ನಿಮಗೆ ಒಂದು ಉತ್ತಮವಾಗಿ ಕೆಲಸ ಮಾಡಬೇಕು ಅನ್ನೋ ಆಸೆ ಆಕಾಂಕ್ಷೆಗಳಿಂದ, ನ್ಯಾಯವನ್ನು ದೊರಕಿಸಿ ಕೊಡಬೇಕು ಅನ್ನೋ ಉದ್ದೇಶದಿಂದ ನಾವಿವೆಲ್ಲ ಮಾಡ್ತಾ ಇದ್ದೇವೆ. ಹಾಗಾಗಿ ಯಾರಿಗೆ ಬೇಕಾದರೂ ಸಪೋರ್ಟ್ ತಗೋಬೋದು. ಅನ್ಯಾಯಕ್ಕೆ ಒಳಗಾದವರು ಖಂಡಿತ ಸಪೋರ್ಟ್ ತಗೋಬೋದು. ಬನ್ನಿ, ಎರಡು ಸಂಸ್ಥೆ ಇದೆ. ನಮ್ಮ ಮಹಿಳಾ ಆಯೋಗದ ಅಧ್ಯಕ್ಷರ ಏನಿದ್ದಾರೆ ನಮ್ಮ ನಾಗಲಕ್ಷ್ಮಿ ಚೌಧರಿಯವರು, ಅವರ ಒಂದು ಸಂಸ್ಥೆ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಬೆಳೆಸ್ತಾ ಇದ್ದೇವೆ. ಹಾಗಾಗಿ ನಿಮಗೆ ಖಂಡಿತ ಎಲ್ಲ ಥರದ ಸಪೋರ್ಟ್ ಕೂಡ ಸಿಗುತ್ತೆ. ಹಾಗಾಗಿ ನಿಮಗೆ ಅನುಕೂಲವನ್ನು ತಾವು ಮಾಡ್ಕೊತೀರ ಅಂತ ನಾನು ನಂಬಿದ್ದೇನೆ. ಬನ್ನಿ, ನಿಮ್ಮ ನಿಮ್ಮ ಸಂಸ್ಥೆ ಅಂತ ತಿಳ್ಕೊಂಡು, ನಿಮ್ಮ ಮನೆ ಅಂತ ತಿಳ್ಕೊಂಡು ಬರ್ಬೋದು. ಖಂಡಿತ ನಿಮ್ಗೆ ಒಳ್ಳೆಯದಾಗತ್ತೆ. ಅದನ್ನು ನಾನು ಹೇಳ್ತಾ ನಿಮಗೆ ಒಳ್ಳೆಯದಾಗಲಿ. ನಮಸ್ಕಾರ.